ಇತ್ತೀಚೆಗಷ್ಟೇ ಕಲ್ಲಡ್ಕ ಫ್ಲೈಓವರ್ ವಾಹನ ಸಂಚಾರಕ್ಕೆ ತೆರೆದುಕೊಂಡಿತ್ತು. ಆದರೆ ಲೋಕಾರ್ಪಣೆಯಾದ ಕೇವಲ 15 ದಿನಗಳಲ್ಲಿ ಫ್ಲೈಓವರ್ ಮೇಲಿನಿಂದ ಮಳೆ ನೀರು ಧಾರಾಕಾರವಾಗಿ ಸೋರಿಕೆಯಾಗಿ ಟ್ರೋಲ್ಗಳಾಗ್ತಾ ಇದೆ. ಕಳೆದ 8 ವರ್ಷಗಳಿಂದ ನಡೆದ ಕಾಮಗಾರಿಯ ಬಳಿಕ ಕಲ್ಲಡ್ಕ ಫ್ಲೈಓವರ್ ಜೂನ್ 2ರಂದು ಸಾರ್ವಜನಿಕ ಸಂಚಾರಕ್ಕೆ ಮುಕ್ತಗೊಂಡಿತ್ತು. ಆದರೆ ಲೋಕಾರ್ಪಣೆಗೊಂಡ ಕೇವಲ 15 ದಿನಗಳೊಳಗೆ ಮಳೆಗೆ ಫ್ಲೈಓವರ್ ಮೇಲಿನಿಂದ ನೀರು ದಾರಿಯಂತೆ ಸೋರಲಾರಂಭಿಸ್ತಾ ಇದೆ. ನೀಲದಾರಿಯು ಫ್ಲೈಓವರ್ ಕೆಳಗೆ ಪಾರ್ಕ್ ಮಾಡಲಾಗಿದ್ದ ಕಾರೊಂದರ ಮೇಲೆಯೇ ಸೋರಿದೆ. ಇದನ್ನ ಯಾರೋ ವಿಡಿಯೋ ಮಾಡಿದ್ದಾರೆ. ಈ ವಿಡಿಯೋ ಬಾರಿ ವೈರಲ್ ಆಗಿದೆ. ಅಲ್ಲದೆ ಭಾರಿ ಟ್ರೋಲ್ಗಳು ಕೂಡ ಆಗ್ತಾ ಇದೆ. ಕಾರು ಫ್ರೀ ಸರ್ವಿಸ್ ಬೇಕಿದ್ರೆ ಕಲ್ಲಡ್ಕ ಫ್ಲೈಓವರ್ ಬಳಿಗೆ ಬನ್ನಿ, ಕೆಎನ್ಆರ್ ಸರ್ವಿಸ್ ಸ್ಟೇಷನ್ ಕಲ್ಲಡ್ಕ ಸ್ಟೇಷನ್ನ ಹೆಸರು ಎಂದು ಟ್ರೋಲ್ ಮಾಡಲಾಗ್ತಾ ಇದೆ. ಟ್ರೋಲ್ ಆಗ್ತಾ ಇದ್ದಂತೆ ಎಚ್ಚೆತ್ತಂತಹ ಎನ್ಎಚ್ಎಐ ಸೋರಿಕೆ ಆಗ್ತಾ ಇರುವ ಕಡೆಗಳಲ್ಲಿ ತೇಪೆ ಹಚ್ಚುವ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮುಲ್ಪ ಕಾರ್ನ್ ಫ್ರೀ ಆದ್ ಸರ್ವಿಸ್ ಮಂತ್ ಕೊರೊಂದುಲ್ಲೆರ್. KNR service station, Kalladka.